ನವೆಂಬರ್ ಒಂದು ಕರ್ನಾಟಕ ತನ್ನ ಹೃದಯ ಬಡಿತವನ್ನ ಕಂಡುಕೊಂಡ ದಿನ. ಕರಾವಳಿಯ ಅಲೆಗಳಿಂದ ಕೊಡಗಿನ ಶಿಖರದವರೆಗೆ, ಮಲೆನಾಡಿನ ಘಟ್ಟಗಳಿಂದ ಹಿಡಿದು ಹೈದರಾಬಾದ್ ಕರ್ನಾಟಕದ ಬಯಲು ಸೀಮೆಯವರೆಗೆ ಒಂದು ಧ್ವನಿ, ಒಂದು ಭಾಷೆ ನಮ್ಮೆಲ್ಲರನ್ನ ಒಂದುಗೂಡಿಸಿತು. ಅದುವೇ ಕನ್ನಡ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ಕುವೆಂಪು ಅವರ ಸುಮಧುರವಾದ ನಾದಕರೆ ಇಂದಿಗೂ ಪ್ರತಿ ಹೃದಯದಲ್ಲಿ ಪ್ರತಿಧ್ವನಿಸುತ್ತಿದೆ. ಜೋಗದ ಸಿರಿ ಬೆಳಕಿನಲ್ಲಿ ನಮ್ಮ ಬೆಳಕಿನ ಗೀತೆ ನಮ್ಮ ಹೆಮ್ಮೆಯ ಗೀತೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿ ಹಾಡು ಎಂದಿಗೂ ಪ್ರತಿಯೊಬ್ಬ ಕನ್ನಡಿಗನ ಹೃದಯವನ್ನ ತುಂಬಿಸುತ್ತದೆ. ಬೇಂದ್ರೆಯವರ ನಾಲ್ಕು ತಂತಿಯಿಂದ ನಿಸಾರ್ ಅಹಮದ್ ಅವರ ನಿತ್ಯೋತ್ಸವದವರೆಗೆ, ಕುವೆಂಪು ಅವರ ಮಾತುಗಳಿಂದ ಸಿ ಅಶ್ವಥ್ ಅವರ ಮಧುರ ಗೀತೆಗಳವರೆಗೆ ಕನ್ನಡ ಸಾಹಿತ್ಯ ಕೇವಲ ಪದಗಳನ್ನು ರೂಪಿಸದೆ ಕನ್ನಡಿಗರನ್ನ ನಮ್ಮನ್ನ ರೂಪಿಸಿದ. ಇದು ಸಂಸ್ಕೃತಿ ಮತ್ತು ಶೌರ್ಯ ಒಂದಾಗುವ ನಾಡು. ಜನಪದ ವಿಜ್ಞಾನವು ಸೇರುವ ಭೂಮಿ. ಕನಸುಗಳು ಘನತೆ ಮತ್ತು ಹೆಮ್ಮೆಯಿಂದ ಮೇಲೇರುವ ಭೂಮಿ ಇದು. ಪ್ರತಿಯೊಂದು ಹೃದಯ ಬಡಿತವು ಕನ್ನಡದಲ್ಲಿ ಗೊನುಗುವ, ಪ್ರತಿಯೊಂದು ಕನಸು ನಮ್ಮ ನಾಡು ಎಂದು ಪ್ರಾರಂಭವಾಗುವ ಸ್ಥಳ. ಈ ಮಣ್ಣು ಕೇವಲ ಬೆಳೆಗಳನ್ನ ಬೆಳೆಯುವುದಿಲ್ಲ, ಧೈರ್ಯ, ಸಂಸ್ಕೃತಿ ಮತ್ತು ಕರುಣೆಯನ್ನ ಬೆಳೆಸುತ್ತದೆ. ಕೆಂಪು ಹಳದಿ ಬಾವುಟ ಹಾರಾಡುವ ತನಕ ಕರ್ನಾಟಕ, ಕನ್ನಡ ಗರ್ವದಿಂದ ತಲೆ ಎತ್ತಿ ನಿಂತಿರುತ್ತದೆ.